ಏನಣ್ಣ, ಎಲ್ಲಿಗೆ ಹೋಗಿದ್ದೆ? ಎಷ್ಟರಿಂದ ಬರ್ತಾ ಇದೆಯಾ?
ಎಲ್ಗೂ ಹೋಗಿರ್ಲಿಲ್ಲ, ಇಲ್ಲೇ ಎಲ್ಲ ಸುಮ್ಮನೆ ಹಿಂಗೆ ಓಡಾಡ್ಕೊಂಡು ಬಂದು. ಹ್ಞೂ, ಎಲ್ಗೋತನಮ್ಮ?
ಇದ್ದಾಳು, ಓದ್ಕೊಂತ ಇದ್ದಾಳೆ. ಅವಳ್ದು ಏನು ಯಾವಾಗಲೂ ಓದ್ಕೊಂಬದು ಬರ್ಕೊಂಬದು ಇದ್ದಿದ್ದಾನೆ. ಹ್ಞೂ, ಬರೆಯೋದು ಅದು ಇರುತ್ತೆ. ನಾವೇನು ಅದಕ್ಕೆ ಯಾವ ಬದುಕು ಹೇಳಲ್ಲ. ಅವಳು ಮಾಡ್ತಾಳೆ ಒಂದೊಂದು ತಡಿ, ಎಲ್ಲ ಕಸ ಮೊಸರು ಎಲ್ಲ ಮಾಡಿ ಬದುಕುನು ಎಲ್ಲ ಮಾಡಿ ಓದ್ಕೊಂಡ್ ಕುಕ್ಕಂತಾಳೆ.
ಹ್ಞೂ, ಚೆನ್ನಾಗಿ ಓದಲಿ. ಡಾಕ್ಟ್ರು ಓದೋತ್ತೈತೆ, ಚೆನ್ನಾಗಿ ಓದಿರ್ ಸಾಕತ್ತ. ಹ್ಞೂ, ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ಬಿಟ್ರಿ. ನಮ್ದ್ರಾಗ ಯಾರೂ ಹೋಗಿಲ್ಲ, ಒಳ್ಳೆ ಕೆಲ್ಸಕ್ಕೆ ಹೋದ್ರೆ ಸಾಕು. ಹ್ಞೂ, ಹೆಂಗಾತ ಇವಾಗ? ಈಗ ರೀತನ ಮಗಳೂ ಹೋಗಿಲ್ಲ, ಯಾರೂ ಹೋಗಿಲ್ಲ. ಹ್ಞೂ, ಈಗ ನಮ್ದ್ರಾಗೆ ನಮ್ಮ ಶಾಂತ, ನಮ್ಮ ಸಾಮಾನ್ಯ ಮಕ್ಕಳು, ನಮ್ಮ ಚಿಕ್ಕಪ್ಪನ ಮಕ್ಕಳೆಲ್ಲ ಕೆಲಸ ತಗೊಂಡ್ರು, ಪರವಾಗಿಲ್ಲ, ಎಲ್ಲ ಚೆನ್ನಾಗಿ ಓದಿರು. ಹ್ಞೂ, ರೀತನ ಮಗಳೂ ತಗೊಂಡಿಲ್ಲ, ಮಗನೂ ತಗೊಂಡಿಲ್ಲ. ನಿನ್ನ ಮಗಳು ತಾಬೇಕು ಕೆಲಸ. ಹ್ಞೂ, ನಿನ್ನ ಮಗಳು ತಾಬಿಟ್ರೆ ಭಾಳ ಚೆನ್ನಾಗಿರುತ್ತೆ.
ಓದೋದೇನೋ ಓದ್ತಾಳೆ. ಹ್ಞೂ, ನಾವು ಓದ್ಸೋದೇ ಇರೋದು. ಎಲ್ಲದ್ರಾಗೂ ಚೆನ್ನಾಗಿ ಮಾರ್ಕ್ಸ್ ತೆಗಿತಾಳೆ ಕಣಣ್ಣ. ಹ್ಞೂ, ಅವಳ್ದೇನು ನಮಗೇನೇನು ತೊಂದರೆ ತಾಪತ್ರ ಇಲ್ಲ, ಚೆನ್ನಾಗಿ ಓದ್ತಾಳೆ.
ಮತ್ತು ಏನಾನ ಸಹಾಯ ಬೇಕಂದ್ರೂ ಗೊಂಬೆಲಮ್ಮ, ನೀನೇನು ನನ್ನ ಹತ್ರ ಏನೋ ಸಂಕೋಚ ಇಕ್ಕೆಬೇಡ. ಹ್ಞೂ, ಏನೇ ದುಡ್ಡು ಬೇಕಂದ್ರೆ, ಏನೇ ಸಹಾಯ ಬೇಕಿದ್ರೂ ನನಗೆ ನೀನು ಹೇಳು. ಹ್ಞೂ, ನಿನಗೇನು ಅವಶ್ಯಕತೆ ಇರಲ್ಲ ದುಡ್ಡಿಂದು. ಆದರೂ ಏನೋ ಒಂದೊಂದು ಸತಿ ಇಕ್ಕಟ್ಟಿನ ಪರಿಸ್ಥಿತಿ ಬಂದಾಗ ಎಂಥರ್ಗೂ ಮುಗ್ರಿಸುತ್ತೆ. ಅದಕ್ಕೇ ನಿನ್ಗೇನಾನ ಬೇಕಂದಾಗ, ಹುಡುಗಿಗೆ ಯಾತ್ಕನ ಓದಕ್ಕೆ ಪದಕ್ಕೆ ಯಾತ್ಕನ ಬೇಕಂದಾಗ, ಏನು ನೀನೇನೇನು ಏನು ಅನ್ಕೊಂತಾನೆ ಏನೋ ನಮ್ಮ ಅಣ್ಣ ಎಂತ ಏನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. ಕೇಳು, ಕೊಡ್ತೀನಿ, ಯಾವಟಾದರೂ ಕೊಡ್ತೀನಿ.
ಹ್ಞೂ, ಇವರಿಬ್ರು ಏನೋ ಮಾತಾಡ್ತಾ ಇದ್ದಾರೆ. ಹ್ಞೂ, ಹೇಳ್ತಾವೆ ನಂಗೆ ಗನವ ಮಾತಾಡ್ತಾನೆ. ಹ್ಞೂ, ನನ್ನ ನನ್ನ ಮಾತ್ರ ಈ ಕಿಸಾಗೀತ ಮಾತಾಡ್ಸಿಲ್ಲ.
ಎಷ್ಟು ಬೇಕಾದ್ರೂ ಕೇಳು. ಹ್ಞೂ, ಈ ಕಾಲ್ದಾಗೇನು ದುಡ್ಡೇನು ಎಲ್ಲರೂ ಇಕ್ಕೊಂಡಿರ್ತಾರೆ, ಎಲ್ಲ ದುಡ್ಡೇನು ಸಂಪಾದನೆ ಮಾಡಿರ್ತಾರೆ. ಹ್ಞೂ, ಒಳ್ಳೆ ಗುಣ ಒಳ್ಳೆ ಮನ್ಸಿರ್ಬೇಕಷ್ಟೇ. ಈಗೇನೇನು ದುಡ್ಡಿಗೇನು ಹೆಂಗೆ ಬೇಕಾದ್ರೂ ದುಡ್ತಾರೆ, ಎಲ್ಲರೂ ದುಡಿಯೋ ಮಾರ್ಗ ಕಂಡಿರ್ತಾರೆ.
ಅಯ್ಯೋ, ಇವಾಗಿನ ಕಾಲದಾಗ ಏನಣ್ಣ, ಹ್ಞೂ, ಎಂತ ಬೇಕಾದ್ರೂ ಹೆಂಗೆ ದುಡ್ಡು ಬೇಕಾದ್ರೂ ಸಂಪಾದನೆ ಮಾಡಿರ್ತಾರೆ. ಹ್ಞೂ, ಇವಾಗ ಒಳ್ಳೆ ಮನಸ್ಸು, ಒಳ್ಳೆ ಗುಣ, ನಿಮ್ಮ ಸ್ವಭಾವ ಗುಣ, ನಿಮ್ಮ ನಡವಳಿಕೆ, ನೀವು ಹೆಂಗೆ ಭಾವಿಸ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ದುಡ್ಡಿರೋದೇನು ಯಾರೂ ನೋಡಲ್ಲ. ಹ್ಞೂ, ಗಳಪ್ಪ ಚೆನ್ನಾಗಿ ಮಾತಾಡ್ಸಿದ್ರು, ಮನೆ ತಕ್ಕ ಬಂದಾಗ ಯಾರನ್ನೇ ಆಗಲಿ ಚೆನ್ನಾಗಿ ಮಾತಾಡಿಸ್ತಾರಪ್ಪ, ಗುರುವಿಲ್ಲ ಅಂತ ಹೇಳಿ ಅಂತ ನಾವು ಹೆಸ್ರು ತಗೊಂಡ್ರೆ ಸಾಕು. ಯಾವ ದುಡ್ಡೇನು ಯಾರೇನು ಕೇಳಲ್ಲ. ಏ ದುಡ್ಡಿದ್ರೆ ಅವ್ರ ತಾಗಿರುತ್ತೆ. ಇವಾಗಿನ ಕಾಲದಾಗ ಅವೆಲ್ಲ ನಡೆಯಲ್ಲ. ಮೊದಲಿತ್ತು ಅವ್ರ ತಗ ಏ ದುಡ್ಡೈತೆ ಅವ್ರು ಸಾವ್ಕಾರರು ಅಂತೇಳಿ ಮರ್ಯಾದೆ ಕೊಡೋರು. ಈಗಾದರೆ ಯಾರು ಏನೋ ಅಷ್ಟು ತಲೆ ಕೆಡಿಸ್ಕೊಂಬಲ್ ಕಣಣ. ಹ್ಞೂ, ಏ ದುಡ್ಡಿದ್ರೆ ಅವ್ರ ತಾಗಿರುತ್ತೆ, ಏನು ನಮಗೇನು ಬರೋ ಭಾಗ್ಯವೇನಿಲ್ಲ ಅಂತಾರೆ.
ಏನು ತಲೆ ಕೆಡಿಸ್ಕೊಂಬರ, ಎಷ್ಟಾದರೂ ಸರಿನೇ ನಾನು ಕೇಳು. ಹ್ಞೂ, ಅದೆಷ್ಟು ಎಷ್ಟನ ಆಗಲಿ, ನಿನ್ನ ಮಗಳಿಗೆ ಕೆಲ್ಸಕ್ಕೆ ಕಟ್ಟೋಕ್ಕಾಗಲಿ, ಅದು ಎಷ್ಟು ಲಕ್ಷ ಬೇಕಂದ್ರೆ ಇಪ್ಪತ್ತೈದು ಮೂವತ್ತು ಲಕ್ಷ ಬೇಕಾದರೂ ನಾನು ಕಟ್ತೀನಿ. ಹ್ಞೂ, ಒಟ್ನಲ್ಲಿ ನಿನ್ನ ಮಗಳು ಓದಿ ಚೆನ್ನಾಗಿ ಡಾಕ್ಟ್ರ್ ಆಗ್ಬೇಕಷ್ಟೇ.
ನಾನು ಬರೋದು ನೋಡಿ ದುಡ್ಡಿನ ವಿಷಯ ಮಾತಾಡ್ತಾ ಇದ್ದೀರಾ. ಹಾಂ, ದುಡ್ಡು ಇಕ್ಕೊಂಡ್ರೆ ಹಂಗೆ ಹಿಂಗೆ ಅಂತ. ನಾನು ದುಡ್ಡು ಇಕ್ಕೊಂಡಿರೋದಕ್ಕೆ ನಿಮಗೆಲ್ಲ ಹೊಟ್ಟೆವ್ರಿ. ಹ್ಞೂ, ನನ್ನ ನೋಡೇ ಮಾತಾಡ್ತಾ ಇರೋದು ನೀವಿಬ್ರು.
ಏಯ್, ನಿನ್ನ ನೋಡಿ ಯಾರು ಮಾತಾಡವ್ರೆ? ಸುಮ್ಮನೆ ಹೋಗೋದು ಕಲಿ. ಹ್ಞೂ, ನೀನು ದುಡ್ಡು ದುಡ್ಡು ಇಕ್ಕೊಂಡಿದ್ಯಾ ಅಂತ ಹೇಳಿ ನೀನು ನೋಡಿ ಯಾರು ಮಾತಾಡಿದ್ರು? ಇವತ್ತು ನಾನು ಇಕ್ಕೊಂಡಿದ್ದೀನಿ ದುಡ್ಡ, ಏನು ನೀನು ಒಬ್ಬಳೇ ಅಲ್ಲ ಕಣೆ ಇಕ್ಕೊಂಡಿರೋದು.
ಏ ವರ್ಷ, ನೀನು ಜಾಸ್ತಿ ಮಾಡ್ತಾ ಇದೀಯ. ನೀನು ಸುಮ್ಮನಿದ್ರೆ ಸರಿ, ನೀನು ಮೊದಲಿನ ಥರನೇ ಆಡಬೇಡ. ಹೆಂಗಿರ್ಬೇಕು ಹಂಗೆ ಸುಮ್ಮನೆ ಇಟ್ಕೊಂಡು ಹೋಗು. ಹ್ಞೂ, ನಿನಗೂ ಯಾವುದೋ ಬಿಟ್ಟು ದುಡ್ಡು ಸಿಕ್ಕಿರೋದಕ್ಕೆ ಆ ವಿಜಿನ ಸಾಯಿಸ್ಬಿಟ್ಟು ಅವಳ ಆಸ್ತಿ ಎಲ್ಲ ಓದ್ಕೊಂಡು ಇವತ್ತು ನೀನು ಮೆರೆದಾಡ್ತಾ ಇದೆಯಾ ಎಂಬುದು ಗೊತ್ತು. ಹ್ಞೂ ಆಸ್ತಿ ಇರೋದಕ್ಕೆ ಹಂಗೆ ಹಿಂಗೆ ಅಂತೇಳಿ ಬಿಲ್ಡಪ್ ಕೊಟ್ಕೊಂಡು ಓಡಾಡ್ತಾ ಇದೆಯಾ. ನೀನೇನೋ ಸಾಧನೆ ಮಾಡಿದ್ಯಾ, ನೀನೇನು ಅಡ್ರ ಹಾಕಿದ್ಯಾ, ನೀನು ನಿನ್ನ ನಿಂದು ಅಂತೇಳಿ ನೀನು ಏನು ಮಾಡ್ಕೊಂಡಿದ್ಯೋ, ಹಾಂ ನೀನು ಏನು ಮಾಡಿದ್ಯಾ ಹೇಳಿ, ನಿನ್ನ ದುಡ್ದು ಏನು ಮಾಡಿದ್ಯಾ? ಆ ವಿಜಯ ಆಸ್ತಿ ಸಿಗೋದಕ್ಕೆ ಅಲ್ಲಾಡ್ತೀಯ ಅಷ್ಟೇ, ಅವಳನ್ನ ಸಾಯಿಸ್ಬಿಟ್ಟು. ಹ್ಞೂ ಇಲ್ಲಾಂದ್ರೆ ನಿನ್ನ ಕೈಲಿ ಏನು ಮಾಡೋ ಯೋಗ್ಯತೆ ಇಲ್ಲ ನಿನಗೆ.
ಏಯ್, ನೀನು ಅವನ್ನೆಲ್ಲ ಮಾತಾಡ್ಬೇಡ. ನೀನಾಯಿತು ನಿನ್ನ ಕೆಲಸ ಆಯಿತು, ಮುಚ್ಕೊಂಡು ಇಲ್ಲಿಂದ ಹೋಗ್ತಾ ಇರು ಅಷ್ಟೇ. ಜಾಸ್ತಿ ಮಾತಾಡ್ಬಿಟ್ಟಿದ್ದೀಯ ಅಂದ್ರೆ ಸರಿಯಾಗೋದಿಲ್ಲ ನೋಡಿ, ನನ್ನ ಹತ್ರ ಹೇಳಿರ್ತೀನಿ.
ಅಲ್ಲ, ಇವಳು ಯಾರು ಮಾತಾಡ್ಸಿದ್ರು ಅಂತ ಇಲ್ಲಿ ಬನ್ನಿ. ಅಲ್ಲ, ನಾವಿಬ್ರು ಮಾತಾಡ್ತಾ ಇರೋದಕ್ಕೆ ಇವಳಿಗೆ ಎಷ್ಟು ಹೊಟ್ಟೆ ಉರಿದು ಹೋಗ್ಬೇಡ. ಹ್ಞೂ ಎಷ್ಟು ಹೊಟ್ಟೆ ಉರಿತಾ ಇತ್ತು ನೋಡಿ ಇವಳಿಗೆ.
ಉರಿತೈತೆ, ಇನ್ನೂ ಉರಿಸ್ತೀನಿ. ಹ್ಞೂ ಏಯ್, ನೀನು ಹೋಟಲ್ಲು ಚೆನ್ನಾಗಾಗುತ್ತೆ, ನಂದು ಹೋಟ್ಲೈತೆ ಹೋಟ್ಲೈತೆ ಅಂತ ಹೇಳಿ ಹೇಳ್ತೀಯಲ್ಲ, ಇಲ್ಲೋಡು ನಾನು ನಿನ್ನ ಥರನೇ ಹೋಟ್ಲು ಮಾಡಿ ತೋರಿಸ್ತೀನಿ ನೋಡು.
ಮಾಡೋರು ಯಾರೂ ಹೇಳಲ್ಲ. ಹ್ಞೂ ಅಯ್ಯೋ, ನಿನ್ನಂಗೆ ಬಿಲ್ಡಪ್ ಕೊಟ್ಟವ್ರು ನಾನು ಎಷ್ಟು ಜನ ನೋಡಿದ್ದೀನಿ. ನಂತರ ನೀನು ಹೋಟ್ಲು ಮಾಡಿ ನೋಡು, ನೀನು ಗಂಡಸಾಗಿದ್ರೆ ನೋಡ್ತೀನಿ. ಹ್ಞೂ ಆ ಥರ ಮಾಡು, ಆವಾಗ ನಾನು ನಿನ್ನ ಮೆಚ್ಚುತ್ತೀನಿ. ಹ್ಞೂ ಆ ಥರ ಮಾಡಿ ತೋರಿಸು, ನಾನು ಅವಾಗ ನಿನ್ನ ಒಪ್ತೀನಿ. ಅಯ್ಯೋ, ಸುಮ್ಮನೆ ಹೇಳೋದು ಸುಲಭ ಬಾಯಾಗೆ, ಮಾಡಿ ತೋರಿಸ್ಬೇಕು. ಯಾರೇ ಆಗಲಿ ಮಾಡೋರು ಹೇಳಲ್ಲ, ಹ್ಞೂ ಮಾಡಿ ತೋರಿಸ್ತಾರೆ.
ಏಯ್, ನನಗೆ ಚಾಲೆಂಜ್ ಆಗ್ತೀಯಾ? ಹಾಂ, ಚಾಲೆಂಜ್ ಕಣೆ, ಅದೆಷ್ಟೆಷ್ಟು ಚಾಲೆಂಜ್ ಇರಲಿ, ಅದೇನು ಚಾಲೆಂಜ್ ಮಾಡ್ತೀಯ ಮಾಡೆ. ನಿನಗಿನ್ನೂ ಹೈಟಕ್ಕಾಗಿ ಇನ್ನೂ ಅದಕ್ಕಿನ್ನೂ ಚೆನ್ನಾಗಿ ನಾನು ಮಾಡಿ ತೋರಿಸ್ಲಿಲ್ಲ ಥೋ, ನನ್ನ ಹೆಸ್ರು ವರ್ಷ ಅಂತ ಹೆಸ್ರೇ ಬದಲಾಯಿಸ್ಕೊಬಿಡ್ತೀನಿ, ಅಂದ್ರೆ ಅರ್ಧ ಮೀಸೆ ಬೋಳಿಸ್ಕೊಬಿಡ್ತೀನಿ ಅಷ್ಟೇ.
ಸರಿ ಆಯ್ತು ಹೇಳು. ಹ್ಞೂ ನೋಡೇ ಬಿಡಣ. ಹ್ಞೂ ನಾನು ಇಲ್ಲೋಡಿಲಿ, ನಾನು ಆ ಹೋಟ್ಲೆ ಬಾಕ್ಲು ಹಾಕ್ಬಿಡ್ತೀನಿ. ನೀನೇನಾದ್ರೂ ಹಂಗೇನಾದ್ರೂ ಮಾಡಿಬಿಟ್ಟಿದೀಯ ಅಂತಂದರೆ ನಾನೇ ಹೋಟ್ಲು ಬಾಕ್ಲು ಹಾಕ್ಬಿಡ್ತೀನಿ. ಹ್ಞೂ ಬಾಕ್ಲು ಹಾಕ್ತೀನಿ ಸರಿನೇ. ನೀನು ಮಾಡಿದೀಯ ಅಂತಂದ್ರೆ ನಾನೇ ಕ್ಲೋಸ್ ಮಾಡ್ತೀನಿ. ಸರಿ, ನಂತರ ಮಾಡಿ ತೋರಿಸು ನೀನು ನೋಡೋಣ. ಹ್ಞೂ ಗಂಡಸಾಗಿದ್ರೆ ಆ ಥರ ನಂತರ ಹೈಟೆಕ್ಕಾಗಿ ಮಾಡಿ ತೋರಿಸು. ಹ್ಞೂ ಹೈ ಲೆವೆಲಾಗಿ ಮಾಡಬೇಕು, ಎಲ್ಲರೂ ಮಾಡ್ತಾರೆ ಚಿಕ್ಕ ಚಿಕ್ಕ ಹೋಟ್ಲು. ಹ್ಞೂ ಆ ಥರ ಅಲ್ಲ, ನಾನು ಮಾಡಿರೋ ಥರ ನೀನು ಮಾಡಿ ತೋರಿಸು. ಬೇಕಾದ್ರೆ ಒಂದಿನ ಬಂದು ನೋಡ್ಕೊಂಡು ಹೋಗಿ ನನ್ನ ಹೋಟ್ಲ ಹೆಂಗೈತೆ ಅಂತ ಹೇಳಿ. ನಾನು ಲಾಡ್ಜ್ಗಳಿಗೆ ಒಂದೊಂದು ಬೆಡ್ ತಗೊಂಬಂದು ಹಾಕಿದ್ದೀನಲ್ಲ, ಒಂದು ಮಂಚ ಮಾಡಿಸಿದ್ದೀನಲ್ಲ, ಹಾಂ ಅದಕ್ಕತ್ತಲ್ಲ ಆ ಥರ ಒಂದು ಬೆಡ್ ತಂದು ಹಾಕೋಕ್ಕಾಗಲ್ಲ. ಇವಳವೆಲ್ಲ ಕುರಿ ಮಾರಿದ್ರು ಆ ಥರ ಒಂದು ಬೆಡ್ ತರೋಕ್ಕಾಗಲ್ಲ. ಹ್ಞೂ ಇಂಥವರೆಲ್ಲ ನನ್ನ ಬಗ್ಗೆ ಮಾತಾಡಬೇಕಾ? ಆರಾಮ ಸುಮ್ಮನೆ ಹೊಟ್ಟೆ ಉರಿ ಜನ ಅವರೆಲ್ಲನ. ಹ್ಞೂ ಬರೀ ಹೊಟ್ಟೆ ಅವ್ರ ಕಮ ಅಂತಾರು ಬಾ ಅಂತವ್ರ ಬಗ್ಗೆ ಮಾತಾಡೋದ ಏನಿಲ್ಲ, ಸುಮ್ಮನೆ ಬಾ. ಹ್ಞೂ ಅಂಥವ್ರ ಜೊತೆಗೆ ಮಾತಾಡಿದ್ರೆ ಸುಮ್ಮನೆ ನಮ್ಮ ಟೈಮ್ ವೇಸ್ಟ್ ಅಷ್ಟೇ. ಹೊಟ್ಟೆ ಉರಿನೇ ಕಣೆ. ಹಾಂ ನಾನೊಂದು ಸ್ವಲ್ಪ ಮುಂದುವರೆದಿದ್ದೀನಲ್ಲ, ಅದಕ್ಕೆ ನೋಡಿ ಸಹಿಸ್ಕೊಂಬಕ್ಕೆ ಆಗ್ತಾಯಿಲ್ಲ. ಲೈ ಮಾಡಿ ತೋರಿಸು ನೀನು. ಅವತ್ತು ಹೋಟ್ಲು ಮಾಡೋದ್ರಿಂದ ನನ್ನ ಹೋಟ್ಲು ನಾನು ಬಾಗ್ಲು ಹಾಕಿಸ್ತೀನಿ. ಹ್ಞೂ ನೀನು ಮಾಡೋಕ್ಕಾಗಲಿಲ್ಲ ಅಂದ್ರೆ ನೀನು ಅರ್ಧ ಮೀಸೆ ಬೋಳಿಸ್ಕೊಂತೀನಿ ಅಂತ ನೀನು ಹೇಳಿದ್ಯಾ. ಚಾಲೆಂಜು. ಹ್ಞೂ ನಮ್ಮಿಬ್ಬರಿಗೂ ಚಾಲೆಂಜು.
ಸರಿ ಆಯ್ತು ಹೇಳು. ಹ್ಞೂ ನೋಡೇ ಬಿಡೋಣ. ನಾನು ಇಲ್ಲೋಡು ಅರ್ಧ ಮೀಸೆ ಅರ್ಧ ತಲೆ ಬೋಳಿಸ್ಕೊಂತೀನಿ. ಹ್ಞೂ ನನ್ನ ಕೈಲಿ ಆಗಲಿಲ್ಲ ಅಂತಂದರೆ ನೀನು ಅವತ್ತು ಬಾಕಲು ಹಾಕ್ತೀಯ ಇಲ್ವೋ ನೋಡೋಣ. ಹ್ಞೂ ಹಾಕಿಸ್ತೀನಿ ನಾನು, ಬಿಡೋದಿಲ್ಲ. ಚಾಲೆಂಜಿಗೆ ಮ ಚಾಲೆಂಜ್ ಮಾಡಿರೋ ತಕ್ಕಂತೆ ಬಾಕ್ಲು ಹಾಕಿಸ್ತೀನಿ ನಾನು, ಬಿಡೋದಿಲ್ಲ ಬಿಡೋದಿಲ್ಲ ಕಣೇ, ನಾನು ಬಿಡೋದಿಲ್ಲ. ಹ್ಞೂ ನಿನ್ನ ನೋಡಿ ಯಾಕೆ ಹೊಟ್ಟೆ ಉರ್ಕೊಂಬನ ಇಷ್ಟೊಂದು ಇರಬಾರ್ದು, ದೇವ್ರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ. ಇವಾಗ ಆಲೆ ದೇವ್ರ ಆಲೆ ಅರ್ಧ ಕಿತ್ಕೊಂಡಿದ್ದಾನೆ. ಹಾಂ, ಇನ್ನೊಂದು ಸ್ವಲ್ಪ ಏನೋ ಮಿಕ್ಕಿರೋದೊಂದು ಸ್ವಲ್ಪ ಐತೆ, ಅದಕ್ಕೆ ಇಷ್ಟೊಂದು ಮೆರಿತಾ ಇದೆಯಾ ನೀನು?
ಇಷ್ಟ ಮೆರೆಯೋದು ಒಳ್ಳೇದಲ್ಲ, ಇವತ್ತಿರುತ್ತೆ ನಾಳೆಗೆ ಹೋಗುತ್ತೆ. ನೀನು ಹೆಂಗಿರ್ಬೇಕು ಹಂಗಿರೋದು ಕಲಿ.
ಅಯ್ಯೋ, ಇವರೆಲ್ಲ ಒಂದಾಗ್ಯವ್ರು ಬಾ. ಹ್ಞೂ, ಯಾಕಂದರೆ ಅವ್ರ ಕೈಲಿ ಏನು ಮಾಡೋಕ್ಕಾಗ್ದಿಲ್ದವರೆಲ್ಲ ಒಂದಾಗವ್ರೆ. ನಾವೆಲ್ಲ ಸ್ವಲ್ಪ ಮುಂದುವರ್ದಿದ್ದೀವಲ್ಲ, ಎಲ್ಲ ಚೆನ್ನಾಗಿ ಮಾಡ್ಕೊಂಡ್ವಲ್ಲಮ್ಮ, ಹೋಟ್ಲು ಗಿಟ್ಲು ಎಲ್ಲ ದೊಡ್ಡದಾಗಿ ಹೈಟೆಕ್ಕಾಗೆಲ್ಲ ಮಾಡಿವಲ್ಲ, ಅದಕ್ಕೆ ನಾವು ಚೆನ್ನಾಗಾಗಿರೋದು ಸಹಿಸ್ಕೊಂಬಕ್ಕಾಗ್ತಿಲ್ಲ. ಇವ್ರು ಇವ್ರು ಏನು ಮಾಡಿಲ್ಲಲ್ಲ, ಅಂಥವ್ರು ಅಂಥವ್ರು ಸಿಟ್ಟಾಗ್ತಾರೆ. ಹ್ಞೂ ನೋಡು, ಅವರು ಏನೋ ಮಾಡಿಲ್ಲ, ಇವ್ರು ಏನೋ ಮಾಡಿಲ್ಲ, ಎಲ್ಲನ ಅಂಥವ್ರು ಅಂಥವ್ರು ಸಿಟ್ಟಾಗ್ಬಿಡ್ತಾರೆ. ಹ್ಞೂ ನಮಗೆ ದ್ವೇಷ ಬಂದ್ಬಿಟ್ಟೈತೆ ಅಂದರೆ ಅಂಥವ್ರು ಅಂಥವ್ರ ಜೊತೆ ಆಗ್ಬಿಟ್ಟು ನಮ್ಮಂಥವ್ರನ್ನೇ ಮಾಡ್ಕೊಂಡು ತಿಂಬರ ಮೇಲೆ ಕೆಣಿ ಕಿತಾಪತಿ ಮಾಡಕ್ಕೆ ಬರ್ತಾರೆ. ಏಯ್, ಬಾಯಿ ಮುಚ್ಕೊಂಡಿರು. ಹ್ಞೂ, ಏನೋ ಮಾತಾಡ್ಬಿಟ್ಟಿದ್ಯ ಅಂದ್ರು ನೋಡು. ಹ್ಞೂ, ಸರಿಯಾಗಿ ಮಾತಾಡೋದ್ ಕಲಿ. ನಮ್ಮ ಚಿಕ್ಕಪ್ಪನ ಬಗ್ಗೆ ಹಂಗೆಲ್ಲ ಮಾತಾಡ್ಬೇಡ ನೀನು. ಅಲ್ಲ, ಎಂತೆಂಥವ್ರು ಎಂಥವ್ರನ ಒಂದಾಗಲಿ, ನಿಂಗೆ ಯಾಕೆ? ನಿಮ್ದಾಯ್ತು, ನಿಮ್ಮ ಕೆಲಸ ಆಯ್ತು, ನೋಡ್ಕೊಂಡು ಬಿದ್ದಿರೋದ್ ಕಲೀರಿ. ನೀನು ಜಾಸ್ತಿ ಮಾತಾಡ್ಬೇಡ ನೋಡು ಶಿವಾನಿ, ಹೇಳಿರ್ತೀನಿ. ಹ್ಞೂ, ಎಷ್ಟನ ಮಾತಾಡೋದು ಒಳ್ಳೇದಲ್ಲ. ನೀನು ನೀನಾಯ್ತು, ನಿನ್ನ ಕೆಲಸ ಆಯಿತು ಮಾಡ್ಕೊಂಡಿದ್ರೆ ಒಳ್ಳೇದು. ಸುಮ್ಮನೆ ಅತಿ ಮಾಡಿದ್ರೆ ಅದ್ರ ಕತೆನೇ ಬೇರೆ. ಹ್ಞೂ, ಎಷ್ಟ್ರಾಗಿರ್ಬೇಕು ಅಷ್ಟ್ರಾಗಿರು, ನೀನು ಜಾಸ್ತಿನ ಹಾರಾಡಬೇಡ. ಏಯ್, ನಾನು ಎಷ್ಟ್ರಾಗಿರ್ಬೇಕು ಅಷ್ಟ್ರಾಗಿರೋದು. ಹ್ಞೂ, ನಮ್ಮ ಅಮ್ಮ ಮುಂದುವರೆದಿರೋದು ನೋಡಿ ನಿಮಗೆಲ್ಲ ಸಹಿಸ್ಕೊಂಬಕ್ಕಾಗ್ತಿಲ್ಲ.
ಹ್ಞೂ, ಸಹಿಸ್ಕೊಂಬಕ್ಕಾಗ್ತಿಲ್ಲ ಹಂಗೆ ಅಂತ್ಕ. ಏನಿವಾಗ ಏನಿವಾಗ ನೀವು ಹೇಳಿದ್ಕೆಲ್ಲ ಹ್ಞೂ ಹಂಗೇನೆ. ಏನಿವಾಗ ಇನ್ನು ನೀವೇನೇನು ಕೊಡ್ತೀರೇ? ಹಾಂ, ನೀವು ಮುಂದುವರೆದಿದ್ರಿ ಅಂತ ಏನೇನು ನೀವೇನೇನು ದಾನ ಮಾಡ್ತಾಯಿದ್ದೀರಿ? ಹಾಂ, ನಾನು ದಾನ ಮಾಡಲ್ಲ, ನೀನು ದಾನ ಮಾಡಲ್ಲ. ನಿನ್ನ ತೆಗಿದ್ರೆ ನಿನಗೆ, ನನ್ನ ತೆಗಿದ್ರೆ ನನಗೆ ಅಷ್ಟೇ. ನನಗೆ ಬರೋ ಭಾಗ್ಯವೇನಿಲ್ಲ. ಹಾಂ, ನಾನು ಮಾಡೇ ಮಾಡ್ತೀನಿ, ನೋಡೋಣ. ಹ್ಞೂ, ಅದಕ್ಕಿನ್ನ ಹೈಟೆಕ್ಕಾಗಿ ಮಾಡಿ ನಿನ್ನ ಕಣ್ಣು ಮುಂದೆ ನಿಲ್ಸ್ಕೊಂಡು ಏಯ್ ಮಾಡಿದೀನಿ ನೋಡು ಅಂತೇಳಿ ಹೇಳಲಿಲ್ಲ, ನನ್ನ ಹೆಸರು ವರ್ಷ ಅಂತ ಕರಿಬೇಡ ನೋಡಿ, ಹೇಳಿರ್ತೀನಿ. ಹ್ಞೂ, ಚಾಲೆಂಜ್. ಈ ಚಾಲೆಂಜಾಗೆ ನೋಡೋಣ ಯಾರು ಸೋಲ್ತಾರೆ ಯಾರು ಗೆಲ್ತಾರೆ ಅಂತೇಳಿ. ಹ್ಞೂ, ನಂದು ಅರ್ಧ ಮೀಸೆ ಅರ್ಧ ತಲೆನೇ ಬೋಳಿಸ್ತೀನಿ. ನೀನು ಅದು ಏನಂತ ನೀನು ಹೇಳಿದೆ ಅದನ್ನ ಮಾಡಬೇಕು.
ಸರಿ ಆಯ್ತು ಹೇಳು, ನನಗೇನೇನು ಚಿಂತೆ ಇಲ್ಲ ಇವತ್ತು. ನನಗೇನು ಸರ್ಕಾರದವ್ರು ನನ್ನ ಇದನ್ನೆಲ್ಲ ತಗೊಂಡವ್ರೆ, ಅದೆಲ್ಲ ಏನು ನನಗೆ ಚಿಂತೆ ಇಲ್ಲ. ನಾನು ಸಂಪಾದನೆ ಮಾಡ್ತೀನಿ, ನಾನು ದುಡಿತೀನಿ, ನಾನು ಸೋಂಬೇರಿ ಅಲ್ಲ. ನಾನು ಯಾವತ್ತೂ ನಾನು ಸೋಂಬೇರಿ ಅಲ್ಲ. ಹ್ಞೂ, ನನ್ನ ನಾವು ಕುಕ್ಕೊಂಡು ತಿಂಬ ಅಂತಾರಲ್ಲ, ನಾವೆಲ್ಲೇ ಆಗಲಿ ನಾವು ಮಾಡ್ಕೊಂಡು ತಿಂದವ್ರು ಯಾವತ್ತೇ ಆಗಲಿ ನಾವು ಯಾರಿಗೇನು ಮೋಸ ಮಾಡ್ದಾರಲ್ಲ. ಎಲ್ಲ ಕಂಡಿರೋದೇ ದೊಡ್ಡದಾಗೇನು ಹೇಳ್ಬೇಡ, ನಾನು ಯಾರಿಗೂ ಮೋಸ ಮಾಡಿಲ್ಲ ಅಂತ. ನೀನು ಮೋಸ ಮಾಡಿರೋದು ಹೇಳಿದ್ರೆ ಸಾವಿರ ಐತೆ, ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತೀಯ ಮೋಸ ಮಾಡಿರೋದು ಹೇಳಿದ್ರೆ ಅಷ್ಟೇ. ಹ್ಞೂ, ಬಾಯಿ ಮುಚ್ಕೊಂಡು ಇರೋದು ಕಲಿ, ಮಾತಾಡ್ಬೇಡ.
ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಹೆಂಗೆ ಚಾಲೆಂಜ್ ಮಾಡ್ತಾ ಇದ್ದಾಳೆ ಈ ರೀತಾ ಅಂತ. ಹ್ಞೂ, ನಾನು ಅಂಗಡಿನೇ ಬಾಗ್ಲಾಕ್ತೀನಿ ನನ್ನ ಥರ ಏನಾದರೂ ನೀನು ಮಾಡಿದ್ಯಾ ಅಂತಂದ್ರೆ ನಾನೇ ನನ್ನ ಹೋಟ್ಲಿಗೆ ಬೀಗ ಹಾಕ್ತೀನಿ ಅಂತೇಳಿ ಹೇಳಿದಾಳೆ. ಹ್ಞೂ, ನಾನು ಹೇಳಿದ್ದೀನಿ ಅದಕ್ಕೆ ನಾನು ನಾನು ಅರ್ಧ ಮೀಸೆ ಅರ್ಧ ತಲೆನೇ ಬೋಳಿಸ್ಕೊಂತೀನಿ ಅಂತ ಹೇಳಿ ನಾನು ಹೇಳಿದ್ದೀನಿ. ಹ್ಞೂ, ನೋಡೋಣ ಈ ಚಾಲೆಂಜಾಗಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತೇಳಿ ನೋಡ್ತಾ ಇರಿ. ನಿನ್ನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.